ಎಲ್ಲ ರೆಡಿ ಇದ್ದೀರಾ ಶಾಪಿಂಗ್ ಮಾಡೋಕ್ಕೆ? ಎಷ್ಟು ಚೆನ್ನಾಗೈತಲ್ಲ? ಎಷ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲ ಹಾಕೋದೀವಿ ಎರಡೂ.
ಸೈಜ್ ಇಲ್ವಾ? ಇಲ್ಲ, ಒಳಗೆ ಬರ್ತೀನಿ.
ವಿಕ್ಟೋರಿಯನ್ ಜುಮ್ಕಾಸ್ ಗ್ರೀನ್ ಬೀಡ್ಸ್ ಇರೋದು.
ಇದಕ್ಕೆ
ಸರ್, ಆರು ಹೇಳಿದ್ದು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಅಂದರೆ Chickpete shopping ಹೋಗ್ತಿದ್ದೀವಿ ಸ್ಟೂಡೆಂಟ್ಸ್ ಜೊತೆ ಇವತ್ತು ಪ್ರಾಡಕ್ಟ್ ಟೂರ್ಗೆ. ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋ ತುಂಬಾ ಕಲರ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಈಗ ಹೊರಟಿದ್ದೀವಿ. ಆಲ್ಮೋಸ್ಟ್ ಅಲ್ಲೇ ಸ್ಟೂಡೆಂಟ್ಸ್ ಎಲ್ಲ ಒಬ್ಬೊಬ್ಬರೇ ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ನಾನು ಕೂಡ ಹೊರಟೆ. ಈಗ ಸ್ವಲ್ಪ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೋದು ಲೇಟಾಗೋಯ್ತು, ಹಂಗಾಗಿ ಐದು ನಿಮಿಷ ಲೇಟ್ ಆಯ್ತು ಅಷ್ಟೇ. ನಾನು ಕೂಡ ಈಗ ಹೊರಟಿದ್ದೀನಿ. ಅಲ್ಲಿ ಅಲ್ಲೇ ಮಾತಾಡೋಕ್ಕಾದರೆ ಆದಷ್ಟು ಮಾತಾಡಿ ವಿಡಿಯೋನ ಒರಿಜಿನಲಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಎಷ್ಟಾಗುತ್ತಷ್ಟು ಶೂಟ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ನೈನ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ಬಸ್ನ ಹತ್ತಿದ್ವಿ. ಸ್ವಲ್ಪ ಜನ ಇದ್ದಿದ್ದರಿಂದ ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಸೀಟ್ ಸಿಕ್ತು. ಆ ಸೀಟ್ ಸಿಕ್ತಲ್ಲ ಅನ್ನೋದೇ ಖುಷಿ. ಸರಿ ಆಯ್ತು ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ನಾವು ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾಗಸಂದ್ರದಲ್ಲಿ ಇಳಿದು ಕೂಡ ಹೋಗ್ಬೋದಿತ್ತು, ಬಟ್ ನಮಗೆ ಟೈಮ್ ಇತ್ತು. ಹಂಗಾಗಿ ಚಿ ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದನೇ ಹೋದ್ವಿ. ಇಲ್ಲಿಂದ ಇನ್ನೂ ಹತ್ರ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದನೇ ಹೊರಟ್ವಿ. ಹೋದ್ ಇಳಿದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅಂದರು. ಎಲ್ಲರ ಕೈ ಈಗ ಫ್ರೀಯಾಗಿದೆ, ಹಂಗಾಗಿ ಎಲ್ಲರೂ ಬಿಂಗೋ ತೊಗೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತಿದ್ರು. ನಾವು ವಾಪಸ್ ಬರಬೇಕಾದ್ರೆ ಎಲ್ಲರ ಕೈಯಲ್ಲೂ ಲಗೇಜ್ಗಳಿರುತ್ತೆ, ಅವಾಗ ಇಷ್ಟು ಫ್ರೀಯಾಗಿ ತಿನ್ನೋಕ್ಕಾಗಲ್ಲ, ತಿನ್ಕೊಂಬಿಡಿ ಅಂತ ನಾನು ಎಲ್ಲರನ್ನೂ ರೇಗಿಸ್ತಿದ್ದೆ. ಎಲ್ಲರೂ ತುಂಬಾ ಖುಷಿಯಾಗಿ ತುಂಬಾ ಜೋಶಿಂದ ಇವತ್ತು ಶಾಪಿಂಗ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಆ ಬ್ಯಾಕ್ಗ್ರೌಂಡಲ್ಲಿ ಏನೋ ಮ್ಯೂಸಿಕ್ ಪ್ಲೇ ಆಗ್ತಿತ್ತು. ಆ ಒರ್ಜಿನಲ್ ಆಗಿ ಮಾತಾಡಿಸ್ತಿದ್ದೆ ನಾನು ಎಲ್ಲರನ್ನೂ, ಬಟ್ ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿದ್ದರಿಂದ ನಾನು ಈಗ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು.
ಪರವಾಗಿಲ್ಲ, ಇನ್ಮೇಲೆ ಶುಕ್ರವಾರನೇ ಬರಬೇಕು.
ಹಾಂ, ಇವತ್ತೇ ಫಸ್ಟು ಮೆಜೆಸ್ಟಿಕ್ ಇಷ್ಟು ಫ್ರೀಯಾಗಿ ನೋಡ್ತಾ ಇರೋದು.
ಫ್ರೀ ಆಗಿದೆ.
ಯಪ್ಪ,
ನೋಡಿ.
ಇರ್ಲಿ.
ಲಾಸ್ಟ್ ಟೈಮ್ ಬಂದಿದಾಗ ಹೆಂಗ್ ನೋಡೈತಿದ್ರಿ ಅಲ್ಲ.
ಎಂಟ್ರೆನ್ಸಲ್ಲಿ ಜನ ಕಡಿಮೆನೇ ಇದ್ದರು, ಬಟ್ ಒಳಗಡೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜನ ಇದ್ದರು ಒಳಗಡೆ. ಆ ಮೆಟ್ರೋದಲ್ಲಿ ಸ್ಟ್ಯಾಂಡಿಂಗಲ್ಲೇ Chickpete ಗೆ ರೀಚ್ ಆದ್ವಿ. ಆ Chickpete ಯಲ್ಲಿ ಕೂಡ ಮಳೆ ಬಂದಿತ್ತು ಅನ್ಸುತ್ತೆ ಹಿಂದಿನ ದಿನ, ಸ್ವಲ್ಪ ರೋಡೆಲ್ಲ ಈ ಥರ ಗಲೀಜು ಗಲೀಜಾಗಿತ್ತು. ಆದರೂ ಜನ ಮಾತ್ರ ಓಡಾಡ್ತಾನೆ ಇದ್ದರು. ಮಾಮೂಲಿ ದಿನಕ್ಕೆ ಹೋಲಿಸ್ಕೊಂಡ್ರೆ ಸ್ವಲ್ಪ ದಿನ ಸ್ವಲ್ಪ ಜನ ಕಡಿಮೆನೇ ಇದ್ದರು ಅನಿಸುತ್ತೆ. ನಾವು ಹೋಗಿದ್ದು ಶುಕ್ರವಾರ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ರೀಚ್ ಆದ್ವಿ ಅಲ್ಲಿಗೆ. ನಾವು ರೆಗ್ಯುಲರಾಗಿ ಇಯರಿಂಗ್ಸ್ ಎಲ್ಲ ತಗೋತಿದ್ವಲ್ಲ, ಆ ಶಾಪಲ್ಲಿ ನೋಡ್ಕೊಂಡು ಹಾಗೆ ಮುಂದೆ ಹೋದ್ವಿ. ಒಬ್ಬರು ಸ್ಟೂಡೆಂಟ್ ಬ್ಯಾಗ್ ಬೇಕು ಅಂದರು.
ಇಲ್ಲೈತಲ್ಲ, ಅದ್ರಲ್ಲಿ ಬ್ಲ್ಯಾಕ್ ಇಲ್ವಾ ಕೇಳು. ಇಲ್ಲೈತಲ್ಲ ಗ್ರೀನು.
ಅದೇ ನೋಡಿರೋದು, ಅದರಲ್ಲಿ ಬ್ಲ್ಯಾಕ್ ಹುಡುಕ್ಬೇಕು.
ಹಾಂ, ಪಕ್ಕದ. ಹಾಂ, ಓಪನ್ ಮಾಡು. ಚೆನ್ನಾಗೈತಲ್ಲ? ಎಷ್ಟು ನೋಡು, ಎಷ್ಟು ನೋಡು.
ಏನೋ ಅವ್ರೇನೋ ಇಂಗ್ಲೀಷ್ ಹಾಕೊಂಡು
ಹ್ಞೂ
ಅದೇ ಸೈಜಾ?
ಹ್ಞೂ ಬ್ಲ್ಯಾಕ್ ಅದು ತಗೋದಿವ್ಯ. ಹಾಂ, ನಾನು ಸೇಮ್. ಹ್ಞೂ ಹ್ಞೂ ಚೆನ್ನಾಗಿ. ಹ್ಞೂ, ಚೈನ್ ಬೇಡ. ಚೆನ್ನಾಗೈತಲ್ಲ? ಎಷ್ಟಿದು?
ನನ್ನ ಸ್ಟೂಡೆಂಟ್ ಒಬ್ಬರು makeup ಕಿಟ್ಟೆಲ್ಲ ಕ್ಯಾರಿ ಮಾಡೋಕ್ಕೆ ಮತ್ತು hairstyle ದು ಸಪ್ರೇಟಾಗಿ ಒಂದು ಬ್ಯಾಗಲ್ಲಿ ನಾವು ಕ್ಯಾರಿ ಮಾಡ್ತೀವಿ. ಎಲ್ಲರೂ ಅದೇ ಥರ ಫಾಲೋ ಮಾಡ್ತಿರೋದ್ರಿಂದ ಅವರು ಕೂಡ ಆ ಥರ ಒಂದು ಕಾಲೇಜ್ ಬ್ಯಾಗ್ ಬೇಕು ಅಂದ್ಬಿಟ್ಟು ಒಂದು ತಗೊಂಡ್ರು. ಹಾಗೆ ಇನ್ನೊಂದು ಬ್ಯಾಕ್ ಪ್ಯಾಕ್ ಥರ ಎಲ್ಲಾದರೂ ಹೋಗೋಕ್ಕೆ ಒನ್ ಡೇ ಏನಾದ್ರು ಹೊರಗಡೆ ಹೋಗ್ತೀವಿ ಅಂದರೆ, ಮತ್ತು ನಮ್ಮದು ಬ್ಯಾಗ್ ಒಂದು ಜೊತೆ ಬಟ್ಟೆ ಇಡ್ಸೋ ಥರ ಒಂದು ಬ್ಯಾಗ್ನ ತಗೊಂಡ್ರು. ನಾವು ಪ್ರತಿ ಸಲ ಬಂದಾಗ ರೆಗ್ಯುಲರಾಗಿ ಈ ಶಾಪಲ್ಲೇ ಬ್ಯಾಗ್ಸ್ನ ಶಾಪಿಂಗ್ ಮಾಡ್ತೀವಿ. ಬಟ್ ಈ ಸಲ ಕಲೆಕ್ಷನ್ಸ್ ಏನೋ ಚೆನ್ನಾಗಿತ್ತು. ನಂಗೆ ಈ ಥರ ಸ್ಲೈ ಸೈಡ್ ಸ್ಲಿಂಗ್ ಬ್ಯಾಗ್ಗಳು ಇಷ್ಟ ಆಯಿತು. ಬಟ್ ಕಲರ್ಗಳು ಸ್ವಲ್ಪ ಲೈಟ್ ಕಲರ್ಸಲ್ಲೇ ಇತ್ತು. ನನಗೆ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ, ಯಾಕೆಂದರೆ ಇವೆಲ್ಲ ಜಾಸ್ತಿ ವಾಶ್ ಎಲ್ಲ ಮಾಡೋಕ್ಕಾಗಲ್ಲ, ಕೊಳೆ ಆದರೆ ಅಂದ್ಬಿಟ್ಟು ನಾನು ಡಾರ್ಕ್ ಕಲರ್ಸ್ನ ನೋಡ್ತಿದ್ದೆ. ಚೆನ್ನಾಗೇನೋ ಇತ್ತು. ಪ್ರೈಸು ಅಷ್ಟೇ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಹೇಳಿದ್ರು. ಬಟ್ ಆದರೂ ಸ್ವಲ್ಪ ಡೌಟ್ ಬಂತು. ಈ ಥರ ಒರ್ಜಿನಲ್ ಬ್ಯಾಗ್ಗಳೆಲ್ಲ ಬಂದು ಆ ಮಾಲ್ಗಳಲ್ಲಾದರೆ ಟೂ ತೌಸಂಡ್ ತ್ರೀ ತೌಸಂಡ್ ಇರುತ್ತೆ. ಇಲ್ಲಿ ಸೇಮ್ ಅದೇ ಥರನೇ ಇತ್ತು ಬ್ಯಾಗ್ಗಳು. ಅದೇನು ಅಂತ ನಂಗೆ ಅರ್ಥನೇ ಆಗಲಿಲ್ಲ.
ಫಸ್ಟು ಸ್ಲಿಂಗ್ ಬ್ಯಾಗ್ನ ನೋಡಿದ್ವಿ. ಆಮೇಲೆ ಅದರಲ್ಲೇ ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ತೋರಿಸಿ, ತ್ರೀ ಫಿಫ್ಟಿಗೆ ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ ಗೊತ್ತಾಗಲ್ಲ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಬೇರೆ ಬ್ಯಾಗಲ್ಲೆಲ್ಲ ನೋಡಿದ್ವಿ.
ಕಾಣ್ರಾ? ಚೆನ್ನಾಗೈತೆ.
ಎಷ್ಟೊಂದು ಇಷ್ಟ ಆಯಿತು.
ಇದಾ ಚೆನ್ನಾಗೈತೆ. ಇದ್ರಲ್ಲಿ ಇದಾಕೊಂಡೋಗುತ್ತಾ ನಿಮಗೆ?
ಬಟ್ ನಾವು ರೆಗ್ಯುಲರ್ ಕಸ್ಟಮರ್ ಆದ್ರೂ ನಮ್ಗೆ ಅವರು ಡಿಸ್ಕೌಂಟ್ ಕೊಡೋಕೆ ರೆಡಿನೇ ಇರಲಿಲ್ಲ.
ಆ ಚೆನ್ನಾಗೈತೆ.
ಹಂಡ್ರೆಡ್ ರುಪೀಸ್ದು ಕಡಿಮೆ ಮಾಡಲ್ಲ ಅಂತಂದರು. ಹಂಗಾಗಿ ಬೇಜಾರಾಯಿತು ನನಗೆ. ಸರಿ ಆಯ್ತು ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು. ಕೇಳಿದ್ವಿ ನಾವು ತುಂಬಾ ಬಾರ್ಗೇನಿಂಗ್ ಮಾಡೋಕ್ಕೆಲ್ಲ ನಮಗೂ ಅಷ್ಟೊಂದು ಇಷ್ಟ ಆಗಲ್ಲ, ನಂಗೆ ಬರೋದು ಇಲ್ಲ ಅಷ್ಟೊಂದು ಬಾರ್ಗೇನ್ ಮಾಡೋಕ್ಕೆ. ಸುಮ್ಮನೆ ಏನೋ ಒಂದು ಮಾತು ಕೇಳಬೇಕಲ್ಲ ಅಂತ ಕೇಳ್ತೀನಿ ಅಷ್ಟೇ. ಅವರು ಕೊಡೋಕೆ ರೆಡಿನೇ ಇರಲಿಲ್ಲ. ಹಂಗಾಗಿ ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಈಗ ನನ್ನ ಕೈಯಲ್ಲಿ ಇದೆಯಲ್ಲ ಆ ಬ್ಯಾಗ್ ನಂಗೆ ತುಂಬಾ ಇಷ್ಟ ಆಗಿತ್ತು. ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಹೇಳಿದ್ರು, ನಾವು ತೌಸಂಡ್ ಟೂ ಹಂಡ್ರೆಡ್ ಕೇಳಿದ್ವಿ. ಇಲ್ಲ ಕೊಡೋದೇ ಇಲ್ಲ ಅಂತಂದರು. ಸರಿ ಆಯಿತು ಬೇಡ ಬಿಡಿ ಅಂದ್ಬಿಟ್ಟು, ನನಗೇನೀಗ ಸದ್ಯಕ್ಕೆ ಅದು ಅವಶ್ಯಕತೆ ಇರಲಿಲ್ಲ. ಇದೆ ತುಂಬಾ ಕಲೆಕ್ಷನ್ಸು, ನೋಡೋಣ, ನೋಡಿದ ತಕ್ಷಣ ಇಷ್ಟ ಆಯ್ತಲ್ಲ ಅಂದ್ಬಿಟ್ಟು ಕೇಳಿದ್ದು ಅಷ್ಟೇ. ತೌಸಂಡ್ ಹಂಡ್ರೆಡ್ಡು ತೌಸಂಡ್ ಟೂ ಹಂಡ್ರೆಡ್ಗೆಲ್ಲ ಡಿ ಮಾರ್ಟಲ್ಲಿ ಸೇಮ್ ಬ್ಯಾಗ್ಗಳಿತ್ತು. ಅದಕ್ಕೆ ಅದೇ ಪ್ರೈಸ್ಗೆ ನೋಡೋಣ ಕೊಡ್ತಾರೇನೋ ಅಂತ ಕೇಳಿದ್ವಿ. ಇಲ್ಲ ಆಗಲ್ಲ ಅಂತಂದರು. ಸರಿ ಆಯಿತು, ಅಷ್ಟೊಂದು ಬ್ಯಾಗ್ಗಳೆಲ್ಲ ತೊಗೊಂಡಿದ್ದೀವಿ ಶಾಪಲ್ಲಿ, ಬಟ್ ಅವ್ರು ಕೊಡೋಕೆ ರೆಡಿ ಇರಲಿಲ್ಲ. ಸರಿ ಆಯಿತು ಬೇಡ ಅಂದ್ಬಿಟ್ಟು ಅಲ್ಲಿಂದ ನಾವು ಮತ್ತೆ Chickpete ಕಡೆ ಬಂದ್ವಿ. ಹಾಗೆ ಹೋಗ್ತಾ ಹೆಣ್ಮಕ್ಳು ಅಂದರೆ ನೋಡಬೇಕಲ್ಲ, ಮೊದಲೇ ಕೇಳಬೇಕಾ, ಸಿಕ್ಕಿದ ಕಡೆ ಎಲ್ಲ ನೋಡ್ಕೊಂಡು ಹಾಗೆ ನಿಂತ್ಕೊಂಬಿಡ್ತೀವಿ. ಒಡವೆ, ಬಟ್ಟೆ, ಚಪ್ಪಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಹಾಗೇನೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅಲ್ಲಲ್ಲೇ ನಿಂತ್ಕೊಂಡು ನೋಡ್ತಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಹಾಗೆ ನೋಡಿಕೊಂಡು ಒಂದು ಸ್ವಲ್ಪ ಮುಂದೆ ಹೋದ್ವಿ. ನಾವು ರೆಗ್ಯುಲರಾಗಿ ಪ್ರತಿ ಸಲ ಇದೇ ಶಾಪಲ್ಲೇ ಹೇರ್ ಅಸೆಸರೀಸು ಮತ್ತು ಜುವೆಲ್ಸ್ ಎಲ್ಲ ತಗೊಳ್ಳೋದು. ಇಲ್ಲೇ ಪಕ್ಕ ಪಕ್ಕನೇ ಇದೆ ಎರಡು ಶಾಪ್ಗಳು. ಗಜಾನಂದ ಫ್ಯಾನ್ಸಿ ಸ್ಟೋರ್ ಅಂದ್ಬಿಟ್ಟು ಮತ್ತು ಇನ್ನೊಂದು ಕರ್ನಾಟಕ ಫ್ಯಾನ್ಸಿ ಅಂತ. ಎಷ್ಟು ಕ್ರೌಡ್ ಇತ್ತು ಇಲ್ಲಿ ಅಂದರೆ, ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ makeup ಆರ್ಟಿಸ್ಟ್ಗಳು ಭರ್ಜರಿಯಾಗಿ ಶಾಪಿಂಗ್ ಮಾಡ್ತಾಯಿದ್ರು. ಆದರೂ ಪಾಪ ಎಷ್ಟು ರಿಸ್ಕ್ ತಗೊಂಡು ನಾವು ಇನ್ನೊಬ್ರನ್ನ ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾವು ಅವ್ರಿಗೋಸ್ಕರ ಇಷ್ಟೊಂದು ಕಷ್ಟಪಡ್ತೀವಲ್ಲ ಅಂತ ಅನ್ನು ಅನ್ನಿಸ್ತಿತ್ತು. ಶಾಪ್ ಒಳಗಡೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಹಂಗೋ ಹಿಂಗೋ ಏನೋ ಮಾಡಿ ಫೈನಲಾಗಿ ಹೋಗಿ ಆ ಶಾಪಲ್ಲಿ ಕೂತ್ಕೊಂಡು ಶಾಪಿಂಗ್ ಬಿಲ್ ಆಗೋವರೆಗೂ ಕೂತ್ಕೊಂಡು ಅಲ್ಲಿ ವೆಯ್ಟ್ ಮಾಡಿ ಫೈನಲ್ ಶಾಪಿಂಗ್ನ ಮುಗಿಸಿದ್ವಿ. ಇವತ್ತು ನಮ್ಮೆಲ್ಲರ ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ. ಮಧ್ಯಾಹ್ನದ ಊಟ ನಾವು ಪ್ರತಿ ಸಲ Chickpete ಗೆ ಹೋದಾಗ ಸ್ಕಿಪ್ ಆಗ್ತಿತ್ತು, ಎಲ್ಲೂ ನಮ್ಗೆ ಊಟ ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಇವತ್ತು ಅಲ್ಲೇ ಶಾಪಿಂದ ಹೊರಗಡೆ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರಂತೆ. ಸ್ಟೂಡೆಂಟ್ಸ್ ಎಲ್ಲ ಹೊಟ್ಟೆ ಹಸ್ಬಿಟ್ಟಿತ್ತು, ಎಲ್ಲರೂ ಕೂಡ ಇಸ್ಕೊಂಬಂದು ಪ್ರಸಾದನ ಹೊಟ್ಟೆ ತುಂಬ ತಿಂದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹತ್ರದಲ್ಲೆಲ್ಲೂ ಹೋಟೆಲ್ಗಳಿಲ್ಲ, ಹಂಗಾಗಿ ನಾವು ಪ್ರತಿ ಸಲ ವಾಪಸ್ ಹೋಗ್ಬೇಕಾದ್ರೆ ಮೆಜೆಸ್ಟಿಕಲ್ಲಿ ಊಟ ಮಾಡ್ತಿದ್ವಿ ಅಷ್ಟೇ. ಇವತ್ತು ಊಟದ ಟೈಮಿಗೆ ಕರೆಕ್ಟಾಗಿ ಪ್ರಸಾದ ಸಿಕ್ತು. ಹಾಗೆ ಆ ಪ್ರಸಾದ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ನಾವು ಅಲ್ಲೇ ಪಕ್ಕದಲ್ಲಿರೋವಂಥ ಒಂದು ಜ್ಯುವೆಲರಿ ಶಾಪ್ಗೆ ಬಂದ್ವಿ. ಇಲ್ಲಿ ಕೆಲವರೆಲ್ಲ ಒಂದೊಂದು ಚಿಕ್ಕ ಪುಟ್ಟ ಜ್ಯುವೆಲ್ಸ್ ಎಲ್ಲ ಬೇಕು, ಡಾಬು, ಬೈತಲೆ ಬೊಟ್ಟು ಆ ಥರದ್ದೆಲ್ಲ ನೋಡ್ತಾಯಿದ್ರು, ಬೇಕು ಅಂದ್ಬಿಟ್ಟು ಪರ್ಚೇಸ್ ಕೂಡ ಮಾಡಿದ್ರು. ಹಾಗೆ ನನಗೂ ಕೂಡ ಒಂದು ಸ್ವಲ್ಪ ಇದು ಲೇಯರ್ದು ಬೈತಲೆ ಬೊಟ್ಟು ಬರುತ್ತಲ್ಲ, ಆ ಥರ ಬೇಕಿತ್ತು. ಬ್ರೈಡು ಇತ್ತು ನೆಕ್ಸ್ಟು, ಹಂಗಾಗಿ ಅದನ್ನು ನೋಡ್ತಿದ್ದೆ ನಾನು ಕೂಡ. ಹಾಗೆ ಒಂದಷ್ಟು ಇಯರಿಂಗ್ಸ್ಗಳು ಬೇಕಿತ್ತು, ಅಂದರೆ ಜ್ಯುವೆಲ್ ಸೆಟ್ಟಿಗೆ ಮ್ಯಾಚ್ ಆಗೋ ಥರ. ಕೆಲವೊಂದು ಸೆಟ್ಗಳಲ್ಲಿ ಏನು ಅಂದರೆ ನೆಕ್ಲೆಸ್ಸು ಮತ್ತು ಲಾಂಗ್ ಚೈನ್ ಚೆನ್ನಾಗಿರುತ್ತೆ, ಇಯರಿಂಗ್ಸ್ ಚೆನ್ನಾಗಿ ಬಂದಿರಲ್ಲ. ಕೆಲವೊಂದರಲ್ಲಿ ಇಯರಿಂಗ್ಸ್ ಚೆನ್ನಾಗಿರುತ್ತೆ, ಬೈತಲೆ ಬೊಟ್ಟು ಚೆನ್ನಾಗಿರಲ್ಲ, ಆ ಥರ ಎಲ್ಲ ಇರುತ್ತೆ. ಆವಾಗ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಸಪ್ರೇಟಾಗಿ ತಗೊಂಡು ಮ್ಯಾಚ್ ಮಾಡ್ಕೋಬೇಕಾಗುತ್ತೆ. ಫೈನಲಾಗಿ ಜ್ಯುವೆಲರಿ ಶಾಪಿಂಗ್ ಕೂಡ ಮುಗೀತು. ಅಲ್ಲಿ ಸ್ಟೂಡೆಂಟ್ಸು ಕೂಡ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ರು ಪರ್ಸ್ನಲ್ಲಾಗಿ, ಮತ್ತು ವರ್ಕಿಗೆ ಬೇಕಾದಂಥದ್ದು ಕೂಡ ತಗೊತಿದ್ರು. ಚೆನ್ನಾಗಿತ್ತು, ಪರವಾಗಿಲ್ಲ. Premium quality, full high range ಅಲ್ಲ, ಲೋನು ಅಲ್ಲ, ಒಂದು ಮೀಡಿಯಮ್ ಬಜೆಟಲ್ಲಿ ನಮಗೆ ತಗೋಬೋದು ಅಂತ ಅನಿಸ್ತು ಇಲ್ಲಿ. ಆ ಪ್ರೈಸು ಜಾಸ್ತಿನೇ ಇರುತ್ತೆ, ಬಟ್ ನಾವು ಬಾರ್ಗೇನಿಂಗ್ ಮಾಡಿ ತಗೋಬೇಕು. Chickpete ಯಲ್ಲಿ ಮೇಯ್ನ್ ಇರೋದೇ ಬಾರ್ಗೇನಿಂಗು. ಎಷ್ಟಾಗುತ್ತೆ ಅಷ್ಟು ನಮಗೊಂದು ವರ್ತ್ ಅಂತ ಅನಿಸಿದ್ರೆ ತಗೋಬೋದು. ಅಲ್ಲಿಂದ ನೆಕ್ಸ್ಟು ನಾವು ಹಾಗೆ ಹೋಗಿದ್ದು ಒಂದು ಸ್ಲಿಪ್ಪರ್ ಶಾಪ್ಗೆ. ಹಾಗೆ ಹೋಗ್ತಾ ಆನ್ the ವೇಲಿ ಕಾಣಿಸ್ತು, ಸರಿ ಆಯ್ತು ಅಂದ್ಬಿಟ್ಟು ಎಲ್ಲ ನೋಡ್ತಿದ್ದಾರೆ. ಇದೆಲ್ಲ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆ ಥರ ಡೈಲಿ ಯೂಸ್ಗೆ ಚೆನ್ನಾಗಿದೆ ಅಂತ ನೋಡ್ತಾಯಿದ್ರು. ಕಲೆಕ್ಷನ್ಸ್ ಚೆನ್ನಾಗಿತ್ತು, ಬಟ್ ಎಲ್ಲರೂ ಕೂಡ ಒಂದೇ ಪ್ಯಾಟ್ರನ್ನ ಇಷ್ಟಪಟ್ಟರು. ಅದರಲ್ಲಿ ಎಲ್ಲರಿಗೂ ಸೈಜ್ಗಳು ಸಿಗಲಿಲ್ಲ. ಅಲ್ಲಿದೋ ಇರೋವಂಥ ಸ್ಲಿಪ್ಪರ್ಸು ಯಾರ್ಯಾರ ಸೈಜಿಗೆ ಸಿಕ್ತೋ ಅವರವರು ತಗೊಂಡ್ರು. ಬಟ್ ಅಲ್ಲಿ ಈ ಒಂದು ಬ್ಲ್ಯಾಕ್ ಸ್ಲಿಪ್ಪರ್ ಎಲ್ಲರಿಗೂ ಇಷ್ಟ ಆಗೋಯ್ತು. ಎಲ್ಲರೂ ಬೇಕು ಬೇಕು ಅಂತಿದ್ದಾರೆ, ಬಟ್ ಅಲ್ಲಿ ಸೈಜ್ ಸಿಗಲಿಲ್ಲ. ಅದರಲ್ಲಿ ಅವರು ಬೇರೆ ಪ್ಯಾಟ್ರನ್ಸ್ ಎಲ್ಲ ತೋರಿಸ್ತಿದ್ರು, ಬಟ್ ಎಲ್ಲರಿಗೂ ಬ್ಲ್ಯಾಕೇ ಇಷ್ಟ ಆಗಿಬಿಟ್ಟಿತ್ತು. ಹೆಣ್ಮಕ್ಳಿಗಂತೂ ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ, ಎಷ್ಟು ಸ್ಲಿಪ್ಪರ್ಸ್ ಇದ್ದರೂ ಸಾಕಾಗಲ್ಲ, ಹಾಗೆ ಎಷ್ಟು ಒಡವೆ ಇದ್ದರೂ ಕೂಡ ಸಾಕಾಗಲ್ಲ ಅಲ್ವಾ. ನೋಡಿದಾಗೆಲ್ಲ ಬೇಕು ಅನಿಸುತ್ತೆ. ಬೇಡದೇ ಇದ್ದರೂ ಕೂಡ ಕೆಲವೊಂದು ವಸ್ತುಗಳು ಇಷ್ಟ ಆಗುತ್ತೆ. ನಿಮಗೂ ಯಾರಿಗಾದ್ರೂ ಇದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ನಾನು ಎರಡು ಜೊತೆ ಸ್ಲಿಪ್ಪರ್ನ ತಗೊಂಡಿದ್ದೆ ಒಂದೇ ಸಲ. ಹಾಗಾಗಿ ಮತ್ತೆ ನಾನು ಅದಕ್ಕೇನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಬೇಕು ಅನ್ನಿಸ್ತಿತ್ತು, ಬಟ್ ಬೇಡ ಅಂದ್ಬಿಟ್ಟು ಇವತ್ತು ನಾನು ಫಿಕ್ಸ್ ಆಗಿದ್ದೆ. ತುಂಬ ಜಾಸ್ತಿ ಅಲ್ಲ, ಅನ್ನೆಸೆಸರಿ ಖರ್ಚು ಮಾಡೋದು ಬೇಡ ಅಂತ ಫಿಕ್ಸ್ ಆಗಿದ್ದೆ. ಅಲ್ಲಿ ಅದೃಷ್ಟಕ್ಕೆ ನನ್ನ ಸೈಜು ಕೂಡ ಸಿಗಲಿಲ್ಲ. ಹಂಗಾಗಿ ನಾವು ಆಗೋದೆಲ್ಲ ಒಳ್ಳೇದಕ್ಕೆ ಸರಿ ಅಂತ ಅಂದ್ಕೊಂಡೆ. ಅಲ್ಲೊಂದು ತ್ರೀ ಮೆಂಬರ್ಸು ಸ್ಲಿಪ್ಪರ್ಸ್ ಎಲ್ಲ ತಗೊಂಡು ಈಗ ನಾವು ಹೊರಟ್ವಿ. ಈಗ ನಮ್ಮ ಚಿಕ್ಕ ಪುಟ್ಟ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಮೇಯ್ನು ಪ್ರಾಡಕ್ಟ್ಸ್ನ ತೊಗೊಳಕ್ಕೆ ಅಂತ ಹೋಗ್ತಾ ಇರೋದು ಬಂದು ವೈಭವ್ ಸ್ಟೋರ್ಗೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. ವೀಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ, ಬಟ್ ನೋಡ್ತಿರ್ಬೋದು ನೀವು ನನ್ನ ಗ್ಲಾಸ್ ಮೇಲೆ ಹನಿಗಳು ಬಿದ್ದಿದೆಯಲ್ಲ, ಬರ್ತಿತ್ತು. ಬಟ್ ಎಲ್ಲೂ ನಿಂತ್ಕೊಳ್ಳೋಕೆ ಜಾಗನೇ ಇರಲಿಲ್ಲ. ನಿಂತ್ಕೊಂಡ್ಬಿಟ್ರು ಸುಮ್ಮನೆ ಮತ್ತೆ ಜಾಸ್ತಿ ಆಗಿಬಿಟ್ರೆ ಮಳೆ ಹೋಗೋದು ಕಷ್ಟ ಆಗುತ್ತೆ, ಹೇಗಾದರೂ ಸರಿ ಹೋಗ್ಬಿಡೋಣ ನಡ್ಕೊಂಡು ಅಂತ ಬಂದ್ವಿ. ಅಲ್ಲಿಗೆ ನಾವು ಲೊಕೇಶನ್ಗೆ ಕರೆಕ್ಟಾಗಿ ರೀಚ್ ಆದ್ವಿ. ಹೋಗ್ತಿದ್ದಂಗೆ ಈಗ ನನ್ನ ಥರ್ಡ್ ಬ್ಯಾಚ್ ಸ್ಟೂಡೆಂಟ್ಸು ಪ್ರಾಡಕ್ಟ್ಸ್ ಎಲ್ಲ ತಗೊತಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಹೊಸ್ದಾಗಿ ಬಂದಿರೋಂಥ ಬ್ರ್ಯಾಂಡ್ಗಳಾಗಿರ್ಬೋದು, ಹಾಗೆ ಹಳೇದು ಯಾವ ರೀತಿ ಇದೆ ಈಗ ಅಂದ್ಬಿಟ್ಟು.
ನನ್ನ ಹತ್ರ ಏನಿದೆ ಸೇಮ್ ಪ್ರಾಡಕ್ಟ್ಸೇ, ಕೆಲವೊಂದು ಎಲ್ಲ ಅಲ್ಲಿ ಸಿಗಲ್ಲ, ಒಂದೊಂದು ಸಲ ಹೋದಾಗ ಒಂದೊಂದು ಸಲ ಸ್ಟಾಕ್ ಇರಲ್ಲ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಬೇರೆ ಪ್ರಾಡಕ್ಟ್ಸ್ನ ಕೂಡ ಚೆಕ್ ಮಾಡಿ ತಗೋಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಟೈಮ್ ಹಿಡೀತು. ಅಲ್ಲಿ ನಾವು ಆ ಟೈಮ್ನ ಅದಕ್ಕೋಸ್ಕರ ಅಂತ ಕೊಟ್ವಿ, ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕೋಗಲಿಲ್ಲ. ಹಾಗೆ ಅಲ್ಲೇ ಈಗ ಜುವೆಲ್ಸು ಮತ್ತು ಅಸೆಸರೀಸ್ ಎಲ್ಲ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಬಟ್ ಪ್ರೈಸ್ ಮಾತ್ರ ಹೆವಿ ಕಾಸ್ಟ್ಲಿ ಇತ್ತು. ಹಾಗಾಗಿ ನೋಡ್ಬಿಟ್ಟು ಹಾಗೆ ಸುಮ್ಮನೆ ಆದ್ವಿ ಅಷ್ಟೇ. ಮಾಲ್ಗಳಿಗಿಂತ ಜಾಸ್ತಿ ಪ್ರೈಸ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಕಲೆಕ್ಷನ್ಸ್ ಮಾತ್ರ ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ಆ ಬ್ರೇಸ್ಲೆಟ್ ಆಗಿರ್ಬೋದು, ಈ ಥರ ಸಿಂಪಲ್ ಆಗಿರೋ ಚೈನ್ಗಳು, ಇಯರಿಂಗ್ಸು ಚೆನ್ನಾಗಿತ್ತು. ಬಟ್ ಇವತ್ತು ನಾವು ಬಂದಿರೋದು ಬಂದು ಸ್ಟೂಡೆಂಟ್ಸ್ ಎಲ್ಲ ಪ್ರಾಡಕ್ಟ್ಸ್ನ ಶಾಪಿಂಗ್ ಮಾಡೋಕ್ಕೆ, makeup ಪ್ರಾಡಕ್ಟ್ಸ್ನ ಅದನ್ನು ತಗೊಳ್ಳಿ ಸಾಕು ಅಂದ್ಬಿಟ್ಟು ಎಲ್ಲ ಈಗ ನೋಡ್ತಿದ್ವಿ. ಮಿರರು ಮತ್ತು ಸಿಸರ್ಗಳು ಮತ್ತು makeup ಪ್ರಾಡಕ್ಟ್ಸ್ಗಳು ಎಲ್ಲದು ಕೂಡ ಒಂದೇ ಕಡೆ ಸಿಗುತ್ತೆ. ಹಾಗೆ ಮಿಷಿನ್ಸು, hairstyle ಬೇಕಾದಂಥ ಮಿಷಿನ್ಸ್ ಎಲ್ಲ ಕಡೆ ಈ ಥರ ಈ ಒಂದು ಪ್ಲೇಸಲ್ಲಿ ಒರಿಜಿನಲ್ ಪ್ರಾಡಕ್ಟ್ಸ್ ಸಿಗೋವಂಥದ್ದು. ಹಾಗಾಗಿ ನಾವು ಇಲ್ಲೇ ಪ್ರತಿ ಸಲ ಶಾಪಿಂಗ್ ಮಾಡೋದು. ಇವತ್ತು ಎಲ್ಲ ಸ್ಟೂಡೆಂಟ್ಸು ತುಂಬಾ ಖುಷಿಯಾಗಿ ಶಾಪಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು.
Full happy happy.
ಎಲ್ಲ ಸಿಕ್ತು, ಬಟ್ ಫೈನಲ್ ಆಗಿ makeup ಕಿಟ್ ಒಂದು ಸಿಗಲಿಲ್ಲ, ಅಲ್ಲಿ ಸ್ಟಾಕ್ ಇರಲಿಲ್ಲ. ಯಾವಾಗ ಬರುತ್ತೆ ಅಂತದು ಕೂಡ ಗೊತ್ತಿಲ್ಲ. ಇವಾಗ ಸೀಸನ್ ಆಗಿರೋದ್ರಿಂದ ಖಾಲಿ ಆಗ್ತಾ ಇರುತ್ತೆ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಶಾಪ್ಗೆ ಹೋಗಿ ನೋಡಿದ್ವಿ, ಅಲ್ಲಿ ಕೂಡ ಬಟ್ ಇವ್ರಿಗೆ ಯಾರಿಗೂ ಅದು ಇಷ್ಟ ಆಗಲಿಲ್ಲ. ಅವರ ಒಂದು ನನ್ನ ಹತ್ರ ಏನಿದೆ ಸೇಮೇ ಬೇಕು ಅಂತ ಕೇಳ್ತಿದ್ರು, ಬಟ್ ಅಲ್ಲಿ ಅದು ಸಿಗಲಿಲ್ಲ. ಸರಿ ಆಯಿತು ನೋಡೋಣ ಆನ್ಲೈನಲ್ಲಿ ಏನಾದ್ರು ಸಿಗುತ್ತಾ ಅಂದ್ಕೊಂಡು ಬಂದ್ವಿ. ಹಾಗೆ ಮೆಜೆಸ್ಟಿಕ್ಕಿಗೆ ಬಂದು ಈಗ ಅಲ್ಲಿ ನಾವು ಊಟ ಮಾಡ್ತಾಯಿದ್ದೀವಿ. Chickpete ಯಲ್ಲಿ ಬರೀ ಕೈಯಲ್ಲಿ ಬೇಕಾದರೆ ಓಡಾಡ್ಬೋದು, ಬಟ್ ಕೈಯಲ್ಲಿ ಎರಡೆರಡು ಲಗೇಜ್ ಇಟ್ಕೊಂಡು ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲರೂ ಕೂಡ ಸುಸ್ತಾಗ್ಬಿಟ್ಟಿದ್ರು. ಮೆಜೆಸ್ಟಿಕ್ಕಿಗೆ ಬರೋ ಅಷ್ಟರಲ್ಲಿ ಒಂದು ಸೆವೆನ್ ಸೆವೆನ್ ತರ್ಟಿ ಆಗೋಗಿತ್ತು. ಮತ್ತು ಊರಿಗೆ ಹೋಗೋ ಅಷ್ಟರಲ್ಲಿ ಒಂದು ನೈನ್ ನೈನ್ ತರ್ಟಿ ಆಗಿಬಿಡುತ್ತೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ ಈಗ.
ಊಟ ಮಾಡ್ತಾ ಇದ್ದೀವಿ ಈಗ. ಟೈಮು ಎಷ್ಟಾಯಿತು? ಏಳು ಕಾಲು, ಏಳು ಇಪ್ಪತ್ತು, ಹ್ಞೂ ಏಳು ಕಾಲು. ಇದಕ್ಕಿಂತ ಬೇಗ ನಾವು ಯಾವತ್ತೂ ವಾಪಸ್ ಬರೋಕ್ಕಾಗಿಲ್ಲ. ಅಲ್ಲಿಂದ ಊರಿಗೆ ಹೋಗೋ ಅಷ್ಟರಲ್ಲಿ ನೈನ್ ನೈನ್ ತರ್ಟಿ ಆಗೋಗುತ್ತೆ ಅಂತ ಊಟ ಮಾಡ್ತಾ ಇದ್ದೀವಿ. ಹೆಂಗಿದೆ?
ಚೆನ್ನಾಗಿ
ಎಗ್ ಫ್ರೈಡ್ ರೈಸ್ ತಗೊಂಡಿದ್ದೀವಿ. ಸೂಪರ್. ಎಗ್ ಫ್ರೈಡ್ ರೈಸ್ ಜೊತೆಗೆ ಒಂದೊಂದು ಕಬಾಬ್ ಹೇಳಿದ್ದೀವಿ, ಇನ್ನೂ ಕೊಟ್ಟಿಲ್ಲ. ಊಟ ಮಾಡ್ಕೊಂಡು ಈಗ ಇಲ್ಲಿಂದ ಹೊರಡೋದು. ಹೆಂಗಿತ್ತು Chickpete ಎಕ್ಸ್ಪೀರಿಯನ್ಸ್? ಹೊಸಬ್ರನ್ನ ಕೇಳೋದು.
ಚೆನ್ನಾಗಿದೆ.
ಹೆಂಗಿದ್ರು ಜನ? ಪರವಾಗಿಲ್ಲ ಇವತ್ತು, ಬೇರೆ ದಿನಕ್ಕೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಇದ್ರು. ಅಷ್ಟೊಂದೇನು ರಿಸ್ಕ್ ಆಗಲಿಲ್ಲ. ಎಲ್ಲ ಊಟ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಆಮೇಲೆ ಸಿಗ್ತೀವಿ. ಕಬಾಬ್ ಹಾಕಳಿ.
ನಾನೇ ಫಸ್ಟ್ ಹತ್ತಿದ್ದು, ನಾನೇ ಸೀಟ್ ಹಾಕಿದ್ದು.
ಆಯ್ತು, ಕೊಡ್ಸರ್. ಹಾ, ನಾವು ಕಿಟಕಿಯಿಂದ ಹಾಕಿದ್ವಿ.
ಏ ಇಲ್ಲಪ್ಪ, ಆರಕ್ಕೂ ನಾನೇ ಹಾಕಿದ್ದು.
ಇಲ್ಲ, ಸ್ನೇಹ, ಪೃಥ್ವಿ ಇಬ್ರು ಹತ್ತಿದ್ರು ನನ್ಕಿಂತ ಮೊದ್ಲು.
ಹೋಗ್ಲಿ ಬಿಡವ್ವ.
ರೂಢಿ ಆಗ್ಬಿಟ್ಟೆ ತುಮಕೂರಲ್ಲಿ ಹತ್ತಿ ಹತ್ತಿ.
ಹಾಂ ಹಾಂ ನಡೀರಿ. ಹಾಂ ಹಾಂ.
ನಾವು ನಮ್ಮೂರಿಗೆ ವಾಪಸ್ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ನೈನ್ ಫಾರ್ಟಿ ಆಗೋಗಿತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಪ್ರತಿ ಸಲ ಹೋದಾಗಲೂ ಇಷ್ಟೇ ಟೈಮ್ ಆಗುತ್ತೆ. ಎಷ್ಟೇ ಬೇಗ ಅಲ್ಲಿಂದ ಬರಬೇಕಂತ ಅಂದ್ಕೊಂಡ್ರು ಆ ಟ್ರಾಫಿಕ್ ಸ್ವಲ್ಪ ಲೇಟ್ ಆಗೋಯ್ತು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.